ನಮಸ್ಕಾರ ರೀ, ನಾನು ನಿಮ್ಮ Channu Katti. ಈ ವಿಡಿಯೋ ಸ್ವಾಗತ ಮಾಡ್ತೀನಿ. ಏನಪ್ಪ ಅಂದ್ರೆ ಇವತ್ತಿನ ವಿಷಯ, ಹಸುಗಳಿಗೆ ಕೆಚ್ಚಲು ಬಾವು ಬರ್ತೈತೆ ಅವಾಗ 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 ಅನ್ನೋಕ್ಕಿಂತ ಕಾಯಂ ರೈತರಲ್ಲಿ ಬರುವಂಥ ಸಮಸ್ಯೆ ಇದು. ಈ ಸಮಸ್ಯೆಯಿಂದ ಎಷ್ಟೋ ರೈತರು ಲಾಸ್ ಆಗ್ಯಾರ ಮತ್ತು ಆಕಳುಗಳನ್ನು ಕಳ್ಕೊಂಡಿದ್ದು ಎಷ್ಟೋ ಉದಾಹರಣೆಗಳದಾವು. ಇರಲಿ, ಈಗ ನಾವು ಇದು ಮೊದಲನೇ ಹಂತದಾಗ ನಾವು ಕಡಿಮೆ ಮಾಡ್ಕೋದೈತಿ. ಯಾವಾಗಪ್ಪ ಅಂದ್ರೆ ಈಗ ಎರಡು ಸ್ಟೇಜ್, ಎರಡು ಇದ್ರಾಗ ಹೇಳ್ತನ. ಒಂದು ಬಾವು ಮತ್ತು ಇನ್ನೊಂದು ಕಲ್ಲು ಬಾವು. ಬಾವು ಅಂದ್ರೆ ಏನಪ್ಪ ಅಂದ್ರೆ ಈಗ ಮುಂಜಾನೆ ಮುಂಜಾನೆ ಹೋಗಿ ನೀವು ಹಾಲು ಹಿಂಡ್ಕೊಳ್ಳಾಗ ಅಲ್ಲಲ್ಲೇ ಸ್ವಲ್ಪ ಮೊಸರು ಮೊಸರು ಹಾಲು ಬರ್ತೈತೈತಿ. ಇದೇನಪ್ಪ ಮೊದಲನೇ ಸ್ಟೇಜ್, ಇನ್ನ ಬೆಳಿಲತ್ತಿರ್ತೈತಿ ಅದು. ಅದು ನಾವು ಕಡಿಮೆ ಮಾಡ್ಕೋದೈತಿ. ಹೆಂಗಂದ್ರೆ ಈಗ ಟೂಬ್ ಏರ್ಸೋದಿಲ್ಲ, ಟ್ಯಾಬ್ಲೆಟ್ ಇದ್ರೆ ಟ್ಯಾಬ್ಲೆಟ್ ಹಾಕೋದು. ಇದ್ರ ಹೊರತು ನಾವು ಮತ್ತೆ ಏನು ಬೇರೆದು ಮಾಡೋದು ಅವಶ್ಯಕತೆನೇ ಇಲ್ಲ. ಅದ್ರೊಳಗೆ ಕಡಿಮೆ ಆಗ್ತೈತಿ. ಮತ್ತೆ ಹೆಚ್ಚಾತಂದ್ರೆ ಕಲ್ಲು ಬಾದ್ರೊಳಗೆ ರೂಪಾಂತರ ಹಾಕೋತ ಹೋಗತೈತಿ. ಇದ ಒಂದು ಸಮಸ್ಯೆಗೆ ನಾವು ಆಯುರ್ವೇದಿಕ್ ಯೂಸ್ ಮಾಡೋದು ಒಳ್ಳೇದು ಅಥವಾ ಹೆಂಗೆ ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡೋದು ಒಳ್ಳೇದು ಅದನ್ನು ಹೇಳ್ತನು. ಏನಾತೈತಿ ಇದ್ರಾಗ ನಾವು ಜರ ಸ್ವಲ್ಪ ಟೈಮ್ ಕುಡ್ಲಿಕ್ಕಂದ್ರೆ ಅದು ಜಾಸ್ತಿ ಆತೈತಿ. ಜಾಸ್ತಿ ಆದಂಗೆ ಆದಂಗೆ ಎಲ್ಲ ಸಮಸ್ಯೆ ನಮಗೆ ಆಗೋದು. ಅದಕ್ಕೆ ನಾವು ಎಷ್ಟು ಬೇಗ ಆ್ಯಕ್ಷನ್ ತೋತೀವಿ ಅಷ್ಟು ಬೇಗ ವಾಸಿ ಆಗೋದು ಸಂಭವ ಇರ್ತೈತಿ. ಮತ್ತು ಸಂಭವ ಓಕೆ ಆಗತೈತೆ, ಅದು ಕಡಿಮೆ ಆಗತೈತೆ. ಅದ ಈಗ ಒಂದು ಉದಾಹರಣೆ ಹೇಳ್ತನ. ಆ ಉದಾಹರಣೆ ಏನಪ್ಪ, ಈಗ ನಾನೇ ಒಂದು ಡೆಮೋ ಹೇಳ್ತೇನೆ ನಿಮ್ಗೆ, ಅದನ್ನ ನಿಮ್ಗೆ ತಲೆ ಹೋಗ್ತದ ನಾ ಏನು ಹೇಳ್ತದ. ಈಗ ಸಪೋಸ್ ನಮ್ದೊಂದು ಆಕಳ ಐತಿ. ಅದು ಆಕಳಿಗೆ ನಾ ಮುಂಜಾನೆ ಹಾಲು ಹಿಂಡ್ಲಾಕ ಹೋತ್ನಿ. ಅವಾಗ ಅದಕ್ಕೆ ಕೆಚ್ಚಲು ಬಾವು ಆಗಿರ್ತೈತೆ. ಕೆಚ್ಚಲು ಬಾವು ಕಲ್ಲು ಬಾವನ ಆಗೈತೆ ಅದಕ್ಕೆ. ಈಗ ನಾವು ಮೊದಲನೇ ಆ್ಯಕ್ಷನ್ ಏನು ತೋತನಪ್ಪ ಅಂದ್ರೆ, ಮೊದಲನ್ನ ಸ್ವಚ್ಛಗೆ ಹಾಲು ಹಿಂಡಿ ತೆಗಿತೇನೆ. ಯಾವ ಮಲ್ಲಿಗೆ ಐತಿ ಅದನ್ನ ಪೂರ್ಣ ಎಲ್ಲ ಸ್ವಲ್ಪ ಸ್ವಲ್ಪ ಒತ್ತಿಗೆ ಒತ್ತಿಗೆಲ್ಲ ಎಷ್ಟು ಹೊಣತೈತೆ ಅಷ್ಟೆಲ್ಲ ಹಿಂಡಿ ತೆಗಿತೀನಲ್ಲ. ನೆಕ್ಸ್ಟ್ ಏನು ಮಾಡೋದು, ನಮ್ಮ ಕಡೆ ಯಾವ ಟ್ಯಾಬ್ಲೆಟ್ ಇದ್ರೆ ಟ್ಯಾಬ್ಲೆಟ್ ಹಾಕೋದು, ಇಲ್ಲ ಅಂದ್ರೆ ಟ್ಯೂಬ್ ಹಾಕೋದು. ಎರಡು ಇತ್ತಂದ್ರೆ ಎರಡು ಹಾಕೋದು. ಅಂದ್ರೆ ಮನ್ಯಾಗ ಟ್ಯೂಬ್ ಏರ್ಸೋದು, ಅಂತ ಶರೀರಕ್ಕೆ ಏನು ಹಾಕೋದು, ಒಳಗೆ ಬಾಯಿಂದ ಗುಳಿಗೆ ಹಾಕೋದು. ಈಗ ನಮ್ಮ ಕಡೆ ಟ್ಯಾಬ್ಲೆಟ ಟ್ಯೂಬ ಯಾನೂ ಇಲ್ಲ, ಆದರೂ ಆಗೈತಿ. ಈಗ ಹೆಂಗೆ ಮಾಡೋದಂದ್ರೆ, ಈಗ ಆಕಳ ಹಿಂಡಿ ಎಲ್ಲ ತೆಗೆದು ಮತ್ತು ಹೋಗಿ ಮೆಡಿಕಲ್ಗೆ ಹೋಗಿ ಔಷಧ ತಂದ ಹಾಕೋದು. ನಂತರ ಅದಕ್ಕೆ ಮೊದಲು ನೀವು ಡಾಕ್ಟ್ರ್ ಕಾಲ್ ಮಾಡಿದ್ರು ಓಕೆ, ಬಟ್ ಡಾಕ್ಟ್ರು ಬರ್ತಾನ ಅನ್ಕತ ನಮಗೆ ಕೆಲಸ ಆದ್ರೆ ಒಳ್ಳೇದು. ಅಂದ್ರೆ ಜಾಸ್ತಿ ಆಗು ಬಿಡಬಾರ್ದು, ನಾವು ಅದಕ್ಕೆ ಕಡೆ ಲಕ್ಷ ಕೊಡ್ಬೇಕಾಗ್ತಿ. ಈಗ ಡಾಕ್ಟ್ರು ಬಂದರು, ಡಾಕ್ಟ್ರು ಬಂದು ಮೆಡಿಸಿನ್ ಆಗಲಿ ಅಥವಾ ಅವ್ರ ಟ್ರೀಟ್ಮೆಂಟ್ ಏನೈತೆ ಅವ್ರು ಮಾಡಿ ಓಕೆ ಆದರೂ, ಇನ್ನು ನಮ್ದು ಮುಂದೆ ಕೆಲಸ ಏನ ಅವ್ರು ಹೇಳಿರುವಂಥ ಮೆಡಿಸಿನ್ ತಂದು ಹಾಕೋದು. ಮತ್ತು ಇನ್ನೊಂದು ಒಂದು ಆಯುರ್ವೇದಿಕ ಮನೆ ಮದ್ದು ಐತಿ, ಅದನ್ನ ನಾವೇ ಮನ್ಯಾಗ ತಯಾರು ಮಾಡಿ ಅದನ್ನ ನಾವು ಹಚ್ಚಿದ್ವಿ ಅಂದ್ರೆ ಸ್ವಲ್ಪ ಸಪೋರ್ಟ್ ಆಗ್ತಿ ಮತ್ತು ಸ್ವಲ್ಪ ಬೇಗ ರೆಸ್ಪಾನ್ಸ್ ಕೊಡ್ತೈತೆ. ಡಾಕ್ಟ್ರು ಬರೋಕ್ಕಿಂತ ಮೊದಲು ಔಷಧಿ ತಯಾರು ಮಾಡ್ರೆ ಭಾಳ ಚಲೋ ಆಗತ್ತಿ. ಹೆಂಗೆ ಮಾಡೋದಂದ್ರೆ, ಒಂದು 200 ಮಿಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ತೊಳೆದು ಅದ್ರಾಗ ಒಂದು ಸ್ಪೂನ ಅರಿಶಿನ ಪುಡಿ, ಒಂದೆರಡು ಬೆಳ್ಳುಳ್ಳಿ ಗಡ್ಡಿ. ಮೊದಲು ಏನು ಮಾಡೋದಂದ್ರೆ, ಆ ಏನು ಎಣ್ಣೆ ತೊಗೊಂಡಿರ್ತೀವಲ್ಲ ಅದು 200 ಮಿಲಿ, ಅದನ್ನು ಸ್ವಲ್ಪ ಕಾಸೋದು. ಕಾಸಿ ಅದ್ರೊಳಗೆ ಅರಿಶಿನ ಪುಡಿ ಮತ್ತು ಬೆಳ್ಳುಳ್ಳಿ ಗಡ್ಡಿ ಒಗಿದು, ಕುದಿಸೋದಿಲ್ಲ, ಸ್ವಲ್ಪ ಬಿಸಿನೀರಾಗ ಹಂಗೆ ಒಗಿದು. ಸ್ವಲ್ಪ ಅವಾಗ ವಾಸ ಬರ್ತೈತೆ. ಸ್ವಲ್ಪ ವಾಸ ಬರ್ನ ಏನು ಮಾಡೋದು, ಅದನ್ನ ತೆಗೆದು ಹೊರಗೆ ತೆಗೆದ ಎಲ್ಲ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಅದು ಎಲ್ಲಿ ನಮಗೆ ಕೆಚ್ಚಲು ಬಾವು ಆಗಿರ್ತೈತಿ, ಕಲ್ಲು ಬಾವು ಎಲ್ಲಿ ಆಗಿರ್ತೈತಿ ಎಲ್ಲ ಕಡೆ ಹಚ್ಚೋದು. ಇದು ಈ ಔಷಧಿ ಏನೈತಿ ಒನ್ ಟೈಮ್ಗೆ ಅಂದ್ರೆ ಇದು ಕಂಟಿನ್ಯೂ ಇದೇ ಇರಲ್ಲ, ಒನ್ ಟೈಮ್ಗೆ ಆಗ್ತದ ಇದು. ಅದು ಕಲ್ಲು ಬಾವು ಏನಾಗಿರ್ತೈತಿಲ್ಲ, ಅದು ಕರ್ಗುತನ ಹಾಗೆ ಹಚ್ಕೋತಿರೋದು. ಅಂದ್ರೆ ಮುಂಜಾನೆ, ಮಧ್ಯಾಹ್ನ, ಸಂಜೆಗೆ ಅವಾಗ ಅವಾಗ ಸ್ವಲ್ಪ ಟೈಮ್ ಕೊಟ್ಟು ಹಚ್ಕೋತಿರೋದು. ಅದು ಕರ್ಗುತನ ಹಸು ಯಾವ ರೀತಿ ರೆಸ್ಪಾನ್ಸ್ ಕೊಡ್ಲಾತೈತಿ, ಹಾಲು ಹೆಂಗೆ ಬರ್ಲತ್ತಾವು, ಅದು ನಾವು ಹಾಗೆ ಮ್ಯಾಗ ಮ್ಯಾಗ ಡಾಕ್ಟ್ರಿಗೆ ಹೇಳ್ಕೊತಿರೋದು. ಅವರು ಅಂದ್ರೆ ಮುಂದೆ ಆ್ಯಕ್ಷನ್ ತೊಗೊಳಕ್ಕೆ ಅವ್ರಿಗೆ ಒಳ್ಳೇದಾತೈತಿ, ನಿಮ್ಮ ಹಸುಗೂ ಒಳ್ಳೇದಾತೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ನು. ಆದಷ್ಟು ಹೈನುಗಾರಿಕೆ ಯಾರು ಮಾಡ್ತಾರೋ ಶೇರ್ ಮಾಡಿರಿ. ಇದ್ರಾಗ ನಾ ಬರೀ ಹೈನುಗಾರಿಕೆ ಬಗ್ಗೆನೇ ವಿಡಿಯೋ ಮಾಡ್ತನು. ಆದಷ್ಟು ಫಾಲೋ ಮಾಡೋದು ಮರಿಬೇಡ್ರಿ. ನಮಸ್ಕಾರ.